ನಮ್ಮ ಬ್ರೇಕಿಂಗ್ ನ್ಯೂಸ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ತಂತ್ರಜ್ಞಾನ ಪ್ರತಿಭೆಗಾಗಿ ಜಾಗತಿಕ ಸ್ಪರ್ಧೆಯು ನಾಟಕೀಯ ತಿರುವು ಪಡೆದಿದೆ. ಚೀನಾ ತನ್ನ ಹೊಸ ಕೆ ವೀಸಾವನ್ನು ಪರಿಚಯಿಸಿದೆ. ಇದು ಅಕ್ಟೋಬರ್ ಒಂದು, ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಲಿದೆ. ಇದನ್ನು ಯುನೈಟೆಡ್ ಸ್ಟೇಟ್ಸ್ನ ನಿರ್ಬಂಧಿತ ಎಚ್ ಒನ್ ಬಿ ಕಾರ್ಯಕ್ರಮಕ್ಕೆ ನೇರ ಸವಾಲು ಎಂದು ವ್ಯಾಪಕವಾಗಿ ನೋಡಲಾಗುತ್ತಿದೆ. ಅಮೆರಿಕಾವು ಹೊಸ ಎಚ್ ಒನ್ ಬಿ ವೀಸಾಗಳಿಗೆ ತೀವ್ರವಾದ ಒಂದು ಲಕ್ಷ ಡಾಲರ್ ಶುಲ್ಕವನ್ನು ಘೋಷಿಸಿದ ಕೂಡಲೇ ಈ ಬೆಳವಣಿಗೆಯಾಗಿದೆ. ಈ ನೀತಿಯು ಸಾವಿರಾರು ವಿದೇಶಿ ವೃತ್ತಿಪರರ, ವಿಶೇಷವಾಗಿ ಐತಿಹಾಸಿಕವಾಗಿ ಯುಎಸ್ ಟೆಕ್ ಉದ್ಯೋಗಿಗಳ ಮೇಲೆ ಪ್ರಾಬಲ್ಯ ಹೊಂದಿದ್ದ ಭಾರತದ ವೃತ್ತಿಪರರ ಬಾಗಿಲುಗಳನ್ನು ಮುಚ್ಚಿದಂತಾಗಿದೆ. ಆದರೂ ಕೆ ವೀಸಾ ಕಡಿಮೆ ಅಡಚಣೆಯ, ಹೆಚ್ಚಿನ ಹೊಂದಾಣಿಕೆಯ ಆಯ್ಕೆಯಾಗಿದೆ. ಇದು ಯುವ ಸ್ಟೆಮ್ ಪದವೀಧರರಿಗೆ ಉದ್ಯೋಗದ ಪ್ರಸ್ತಾವ ಅಥವಾ ಉದ್ಯೋಗದಾತರ ಪ್ರಾಯೋಜಕತ್ವದ ಅಗತ್ಯವಿಲ್ಲದೆ ಚೀನಾದಲ್ಲಿ ವಾಸ ಮತ್ತು ಉದ್ಯೋಗವನ್ನು ಪಡೆಯಲು ಅನುಮತಿಸುತ್ತದೆ. ಇದು ಎಚ್ ಒನ್ ಬಿಗಿಂತ ಪ್ರಮುಖ ವ್ಯತ್ಯಾಸವಾಗಿದೆ. ಸಮಯೋಚಿತತೆ ಉತ್ಕೃಷ್ಟವಾಗಿದೆ ಎಂದು ವಿಶ್ಲೇಷಕರು ಹೇಳುತ್ತಾರೆ. ವಾಷಿಂಗ್ಟನ್ ಅಡಚಣೆಗಳನ್ನು ಹೆಚ್ಚಿಸುತ್ತಿರುವಾಗ ಬೀಜಿಂಗ್ ಕಾರ್ಯತಂತ್ರವಾಗಿ ಅವುಗಳನ್ನು ಕಡಿಮೆ ಮಾಡುತ್ತಿದೆ. ತನ್ನ ಪ್ರತಿಭೆ ಪ್ರಬಲ ರಾಷ್ಟ್ರತಂತ್ರವನ್ನು ಹೆಚ್ಚಿಸಲು ಅಮೆರಿಕದ ನೀತಿಯನ್ನು ಬಳಸುತ್ತಿದೆ. ಈ ಬೆಳವಣಿಗೆಯು ಸಾವಿರಾರು ಹೆಚ್ಚು ನಿಪುಣ ವೃತ್ತಿಪರರು ತಮ್ಮ ಭವಿಷ್ಯ ಸಿಲಿಕಾನ್ ವ್ಯಾಲಿಯಲ್ಲಿದೆಯೇ ಅಥವಾ ಶಾಂಘೈನಲ್ಲಿದೆಯೇ ಎಂದು ಮರುಪರಿಶೀಲಿಸಲು ಒತ್ತಾಯಿಸಿದೆ.